ಇದೀಗ ಕಾರ್ಯಕ್ರಮದ ಬಹಳ ಪ್ರಮುಖ ಹಂತಕ್ಕೆ ನಾವು ತೆರಳುತ್ತಾ ಇದ್ದೇವೆ. ಬಹುದಿನಗಳ ನಮ್ಮೆಲ್ಲರ ಆಶಯ, ಬಹುದಿನಗಳ ನಮ್ಮೆಲ್ಲರ ನಿರೀಕ್ಷೆ, ಮೂಡಬಿದ್ರಿಯಲ್ಲಿ ಒಂದು ಅದ್ಧೂರಿಯ ಸಮಾವೇಶವನ್ನು ಮಾಡಬೇಕು, ಕರ್ನಾಟಕ ಮತ್ತು ಕೇರಳದಲ್ಲಿರ್ತಕ್ಕಂಥ ಎಲ್ಲ ಮರಾಠಿಗರನ್ನು ಸಂಘಟಿಸಬೇಕು, ಆ ಮೂಲಕವಾಗಿ ನಮ್ಮ ಸಮಸ್ಯೆಗಳನ್ನು ನಾವು ಸರ್ಕಾರದ ಗಮನಕ್ಕೆ ತಂದು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಬೇಕಂತಕ್ಕಂಥ ಒಂದು ಧ್ಯೇಯೋದ್ದೇಶವನ್ನು ಇಟ್ಕೊಂಡು ಹಮ್ಮಿಕೊಂಡಂಥ ಒಂದು ಸಮಾವೇಶ ನಮ್ಮ ಈ ಗದ್ದಿಗೆ ಕರಾವಳಿ ಮರಾಠಿ ಸಮಾವೇಶ 2024. ಇದೀಗ ನಾವು ಬಹಳ ಸುಂದರವಾದಂಥ ಒಂದು ಕ್ಷಣದಲ್ಲಿದ್ದೇವೆ. ಈ ಸುಂದರವಾದಂತಹ ಸಮಾವೇಶವನ್ನು ಉದ್ಘಾಟನೆ ಮಾಡಲಿಕ್ಕೆ ನಮ್ಮೆಲ್ಲರ ಹಿರಿಯರು, ಕರ್ನಾಟಕ ಸರ್ಕಾರದ ಪ್ರಸ್ತುತ ಸಮಾಜ ಕಲ್ಯಾಣ ಸಚಿವರು, ಬಹುಶಃ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡವರು, ಈಗಾಗಲೇ 3 ಬಾರಿ ಶಾಸಕರಾಗಿ, 3 ಬಾರಿ ಬಹುಶಃ ಕರ್ನಾಟಕದ ಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂತಹ ಗಣ್ಯಾತಿ ಗಣ್ಯರು ನಮ್ಮ ಕೋರಿಕೆಯ ಮೇರೆಗೆ, ಯಾಕಂದರೆ ನಮಗೆಲ್ಲರಿಗೂ ಗೊತ್ತು ಚುನಾವಣಾ ಪ್ರಕ್ರಿಯೆ ನಡೀತಾ ಇದೆ, 3 ಕಡೆಗಳಲ್ಲಿ ಉಪಚುನಾವಣೆ ನಡೀತಾ ಇದೆ. ಆದರೂ ಕೂಡ ನಮ್ಮ ಮೇಲಿನ ಪ್ರೀತಿಯಿಂದ, ನಮ್ಮ ಮೇಲಿನ ಅಭಿಮಾನದಿಂದ ಬಹುಶಃ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ವಿನಂತಿಯನ್ನು ಮಾಡಿದಾಗ ಬಹಳ ದೊಡ್ಡ ಮನಸ್ಸನ್ನು ಮಾಡಿ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಗೌರವಾನ್ವಿತ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಸರ್ ಅವರು ದೀಪ ಬೆಳಗಿಸೋದ್ರ ಮೂಲಕವಾಗಿ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದಾನೆ. ಅದರೊಂದಿಗೆ ಶ್ರೀಯುತ ದೇವೇಂದ್ರ ನಾಯ್ಕರವರು ಒಂದು ಪ್ರಾರ್ಥನೆಯನ್ನು ಮಾಡೋದ್ರ ಮೂಲಕವಾಗಿ ಈ ಕಾರ್ಯಕ್ರಮಕ್ಕೆ ಮೆರುಗು ನೀಡಬೇಕು ಅಂತ ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.
ಗಜಾನನ ಗಜಾನನ ಕರಿತ ತುಜಸಿ ಪ್ರಾರ್ಥನಾ. ಗಜಾನನ ಗಜಾನನ ಕರಿತ ತುಜಸಿ ಪ್ರಾರ್ಥನಾ. ಕೃಪಾ ಸದೈವ ठेव तू मनत हित कामना. गजानना गजानना करीत तुझसी प्रार्थना. कृपा सदैव ठेव तू मनत हित कामना. गजानना गजानना करीत तुझसी प्रार्थना.